ಎಲ್ರಿಗೂ ನಮಸ್ತೆ. ಇವತ್ತಿನ ವಿಚಾರ ಬಂದು ಸೊಕ್ಕೆ ಗ್ರಾಮಸ್ಥರಿಗೆ ಇಟ್ಕೊಳ್ಳಪ್ಪ ಇಲ್ಲ. ಇದು ನೋಡ್ತಾ ಇದ್ರಲ್ಲ, ಇದು ಏನು ನೋಡ್ತಾ ಇದ್ರಲ್ಲ, ಇದು ಇಷ್ಟು ಕೂಡ ಇವತ್ತು ನಮ್ಮೂರಲ್ಲಿ ಅಂದರೆ ಕಳೆದ 2 ತಿಂಗಳಿಂದ ನಾವು ಬಲ್ಬ್ಗಳು ಹಾಕಿದ್ದು 188 ಪಕ್ಕದೂರು ಎಲ್ಲ ಸೇರಿಸಿ ಪುನೀತ್ ಅವ್ರು ಹಾಕಿದ್ರು. ಇವತ್ತು ಪುನೀತ್ ಮತ್ತು ನಮ್ಮೂರಿನ ವಾಟರ್ಮ್ಯಾನ್ ಆದಂಥ ದಿಲೀಪ್ ಅವರು ಸೇರ್ಕೊಂಡು 27 ಮಾಡಿದ್ದಾರೆ. ಅದರಲ್ಲಿ ಇನ್ನೂ ಕೂಡ 8 ಪಾಯಿಂಟ್ಗಳು ಉಳಿದಿದ್ದಾವೆ ನಮ್ಮ ಲೆಕ್ಕಕ್ಕೆ. ಯಾಕೆ 8 ಪಾಯಿಂಟ್ ಉಳಿದಿದ್ದಾವೆ ಅಂದರೆ ಇವತ್ತು ಪೂರ್ತಿ ಕೆಲಸ ಆಗೋಕ್ಕಾಗಿಲ್ಲ. ಇವೆಲ್ಲವೂ ಕೂಡ ನಾವು ಹಾಕಿದ್ವಲ್ಲ ಆ ಬಲ್ಬ್ಗಳು ಹೋಗಿಲ್ಲ, ಅಂದರೆ ಏನು ಅದ್ರ ಹಿಂದೆ ಹಾಕ್ತಂಥ ಬಲ್ಬ್ಗಳು ರಿಪೇರಿ ಸುಣ್ಪರ್ಲಾಗಿರೋದು, ಈ ಥರದ್ದೆಲ್ಲ ವಿಷಯಗಳು. ನಾವು 15ನೇ ಹಣಕಾಸಲ್ಲಿ ಒಂದು 2 ಲಕ್ಷ ರೂಪಾಯಿ ಅಮೌಂಟನ್ನು ಇಟ್ಕೊಂಡು ಬೇರೆ ಕಂಡಕ್ಟರ್ ಹೇಳೋದು 1,13,000 ಏನು ದಂಡ ಬೀಳ್ತಾ ಇದೆಯಲ್ಲ, ಆ ಥರ ದಂಡ ಬೀಳ್ದಂಗೆ ಎಲ್ಲಕ್ಕೂ ಸ್ವಿಚ್ ಕಂಟ್ರೋಲು ಮೀಟ್ರ್ ಹಾಕೋಕ್ಕೆ ಅಂತ ವ್ಯವಸ್ಥೆ ಮಾಡೋಕ್ಕೆ 2 ಲಕ್ಷ ರೂಪಾಯಿ ಅನುದಾನನ ಇಟ್ಟು ಮಾಡಿದ್ದು. ಅದು 15ನೇ ಹಣಕಾಸಿನ ಆಯೋಗದ್ದು ಇನ್ನೂ ದುಡ್ಡು ಬಂದಿಲ್ಲ ಹಣಕಾಸು ಇದ್ರದ್ದು. ಹಾಗಾಗಿ ನಾವು ಒಂದು ರೋಡ್ ಸೈಡಲ್ಲೇ ಒಂದು 4 ಪಾಯಿಂಟ್ಗಳು ಬಿಟ್ಟಿದ್ದು, ಮತ್ತೆ ಸ್ವಿಚ್ ಬಾಕ್ಸ್ ಎಳೆಯೋದು, ಮತ್ತೆ ವೈರ್ ಎಳೆಯೋದು, ಇದೆಲ್ಲ ನಿಮಗೆ ಹೆವಿ ನಿಮಗೆ ಲಾಸ್ ಆದಂಗೆ ಆಗುತ್ತೆ. ಅಂದರೆ ನಮ್ಮ ಗ್ರಾಮ ಪಂಚಾಯತಿಗೆ ಅದು ಸುಮ್ಮನೆ ಅನ್ನೆಸರಿ ಖರ್ಚಾಗುತ್ತೆ. ಈ ಥರ ಮಾಡಿಸಿ ಮಾಡೋಣ ಅಂತ ಬಿಟ್ಟಿದ್ದು. ಆದರೆ ಮೊನ್ನೆ ಕಳೆದ ದಿನಗಳಲ್ಲಿ ಏನಾಗ್ತಾ ಇದೆ ಅಂದರೆ ಎಲ್ಲರೂ ಎಚ್ಚರಿಕೆಯಿಂದ ಇರ್ರಿ. ಇದು ನಾನು ನೋಡಿರೋಂಥದ್ದು ಕಣ್ಣಾರೆ. TH ರೋಡಲ್ಲಿ ಏನಾಗುತ್ತೆ ಅಂದರೆ ನಮ್ಮದಲ್ಲಿ ಎದುರಿಗೆ ವೆಹಿಕಲ್ ಬರ್ತವೆ ಮತ್ತು ಈ ಕಡೆಯಿಂದ ವೆಹಿಕಲ್ ಹೋಗ್ತವೆ. ಆವಾಗ ಯಾರೋ ಹಾಲಿನ ಕ್ಯಾನ್ ಇಟ್ಕೊಂಡು ಹೋಗ್ತಾ ಇರ್ತಾರೆ. ಅವರು ಅವ್ರ ಶರ್ಟ್ಗಳು ಕಪ್ಪುಗಿದ್ರೆ ಅಥವಾ ಇನ್ನೊಂದೇನೋ ಇದ್ದರೆ ಅವ್ರು ಕಾಣೋದೇ ಇಲ್ಲ, ರೇಡಿಯಂ ಇರಲ್ಲ ಅಥವಾ ಅವ್ರ ಕೈಯಲ್ಲಿ ಒಂದು ಬ್ಯಾಟ್ರಿ ಇರಲ್ಲ. ದಯವಿಟ್ಟು ಬ್ಯಾಟ್ರಿಗಳನ್ನು ಯೂಸ್ ಮಾಡಿರಿ, ರೋಡ್ ಸೈಡ್ ಯೂಸ್ ಮಾಡೋರು. ಅದಕ್ಕೆ ಆ ಒಂದು 4 ಕಂಬಗಳು ಏನು ಬಿಟ್ಟಿದ್ದೀವಿ ಅದನ್ನು ಹಾಕೇ ಬಿಡೋಣ ಅತ್ಲಾಗೆ, ದುಡ್ಡು ಹೋದ್ರೂ ಪರವಾಗಿಲ್ಲ, ಅದೊಂದು 4 ಕಂಬಕ್ಕೆ ಬಲ್ಪ್ ಹಾಕೋಣ ಅಂತೇಳಿ ಈಗ ಅವರಿಗೂ ಅದನ್ನು ಹೇಳಿದ್ದೀವಿ. ಹಂಗೆ ಎಲ್ಲ ಲೆಕ್ಕ ಹಾಕೊಂಡ್ರೆ 188 ಪ್ಲಸ್ ಮೊನ್ನೆ ಕಾರಣಘಟ್ಟ ಕರಡಿಪುರದಲ್ಲಿ ಇವರೇ ಹಾಕಿರೋದು ಪುನೀತ್ ಅವರೇ, ಅವೊಂದು 16 ಮತ್ತೀಗ 27, ಇನ್ನೊಂದು 8 ಪಾಯಿಂಟ್ ಉಳಿದಿದ್ದಾವೆ ಅಂತ ಲೆಕ್ಕ ಹಾಕಿದ್ದಾರೆ. ಅವೆಲ್ಲ ಸೇರಿಸಿದ್ರೆ ಟೋಟಲ್ ಒಂದು 239, ಒಂದು ಕಮ್ಮಿ 240 ಆಗ್ತವೆ. 60 ರೂಪಾಯಿ ಒಂದು ಕಂಬಕ್ಕೆ. ಅವ್ರಿಗೆ ಏನಿಲ್ಲ ಅಂದರೂ 14,500 ಚಿಲ್ಲರೆ ದುಡ್ಡು ಕೊಡಬೇಕಾಗುತ್ತೆ. 14,500 ದುಡ್ಡು ಇನ್ನೂ ಕೂಡ ನಾವು ಇನ್ನೂ ಕೊಟ್ಟಿಲ್ಲ. ಬರೀ ಸಮರೆ 14,500ದ್ದು ಅಮೌಂಟ್ ಏನಿದೆ ಅದನ್ನ ಇನ್ನೂ ಕೂಡ ಅವ್ರಿಗೆ ಕೊಟ್ಟಿಲ್ಲ. ಆದರೂ ಕೂಡ ಅವರು ಪುನೀತ್ ಅವರು 240 ಕಂಬದ್ದು ಏನು ವರ್ಕ್ ಇದೆ ಅದನ್ನು ರೆಡಿ ಮಾಡಿಕೊಡ್ತಿದ್ದಾರೆ. ಹಾಗಾಗಿ ಅವರಿಗೂ ಕೂಡ ಧನ್ಯವಾದ ಹೇಳ್ತೀನಿ. ಇವತ್ತು ವಾಟರ್ಮ್ಯಾನ್ ಅವರು ದಿಲೀಪ್ ಅವರು ಬಂದಿದ್ರು, ಅವರಿಗೂ ಧನ್ಯವಾದ ಹೇಳ್ತೀನಿ. ಮತ್ತು ಇನ್ನೊಂದು ವಿಷಯ ಏನು ಅಂದರೆ ಚರಂಡಿ ಕ್ಲೀನಿಂಗಿಂದ ಏನಾಗ್ಬಿಟ್ಟಿದೆ ಅಂದರೆ, ನಾನು ಬರೋಕ್ಕೂ ಮುಂಚೆ 6 ತಿಂಗಳಿಂದ ಕ್ಲೀನ್ ಏನಾಯಿತು ಅಲ್ಲಿ ಇವ್ರು ಏನು ಮಾಡಿದ್ದಾರೆ, ಈಗ 6 ತಿಂಗಳು ಪ್ಯಾಟರ್ನ್ ಇಟ್ಕೊಂಡಿದ್ದಾರೆ, ಮತ್ತು 15ನೇ ಹಣಕಾಸಲ್ಲಿ ಆ ಅಮೌಂಟ್ ಇಟ್ಟಿದ್ದಾರೆ. 15ನೇ ಹಣಕಾಸಿಂದ ದುಡ್ಡು ಬಂದಿಲ್ಲ. ದುಡ್ಡು ಬರದೇ ಇದ್ದಾಗ ಅದನ್ನು ಕ್ಲೀನ್ ಮಾಡ್ಸೋಕ್ಕೆ ಯಾರು ಮಾಡಿಸ್ಬೇಕು, ಏನು ಮಾಡಬೇಕು, ಅವ್ರು ಮುಂಗಡ ಮಾಡಿಸಿರೋ ಅವ್ರಿಗೆ ದುಡ್ಡು ಹೆಂಗೆ ಕೊಡೋದು ಅಂತ ಬಂದಾಗ ಯಾರೋ ಇನ್ವೆಸ್ಟ್ಮೆಂಟ್ ಮಾಡ್ತಾರಂತೆ, ಆ ನಂತರ ಅವ್ರಿಗೆ ದುಡ್ಡು ಕೊಡ್ಸೋದಂತೆ, ಇದು ಆಗುತ್ತೆ. ಮುಂದಿನ ದಿನಗಳಲ್ಲಿ ನೀವೆಲ್ಲ ಗ್ರಾಮ ಸಭೆಯಲ್ಲಿ ಬಂದು ಚರಂಡಿ ಕ್ಲೀನಿಂಗ್ನ ಯಾವ್ಯಾವ ಪ್ಯಾಟರ್ನಲ್ಲಿ ಇಟ್ಕೊಬೇಕು, ಅದಕ್ಕೆ ಹಣನ ಯಾವ್ದ್ರಾಗ ಇಟ್ಕೊಬೇಕು, ಹಣ ಬರ್ದಂಗಿದ್ರೆ ನಾವು ಏನು ಬೈಪಾಸ್ ರೂಟ್ ಏನು ಇಟ್ಕೊಬೇಕು, ಏನು ವರ್ಗ ಒಂದರಲ್ಲಿ ಇಟ್ಕೊಬೇಕು, 15 ಫೈನಾನ್ಸ್, ಅದನ್ನೆಲ್ಲದನ್ನು ಕೂಡ ಜಾಗೃತವಾಗಿ ಮಾಡ್ಕೊಂಡು ಹೋದರೆ, ಆಮೇಲೆ ಚರಂಡಿಗಳನ್ನ ಪದೇ ಪದೇ ಕ್ಲೀನ್ ಮಾಡ್ತೀವಿ ಅಂತೇಳಿ 3 ಲಕ್ಷ 4 ಲಕ್ಷ ಈ ಥರ ದುಡ್ಡು ತೆಗಿಯೋದಕ್ಕಿಂತ ಹಂತ ಹಂತವಾಗಿ ಯಾವ ರೀತಿ ಇನ್ನೂ ಚರಂಡಿನೇ ಕ್ಲೀನ್ ಮಾಡಬಾರ್ದು, ನಮ್ಮ ಊರಲ್ಲಿ ಚರಂಡಿನೇ ಕ್ಲೀನ್ ಮಾಡಬಾರ್ದು, ಆದರೂ ಚರಂಡಿಗಳು ಕ್ಲೀನ್ ಇರೋಂಥ ಚರಂಡಿಗಳನ್ನು ವ್ಯವಸ್ಥೆ ಮಾಡ್ಕೊಂಡು ದುಡ್ಡನ್ನು ಉಳಿಸಿ ಆ ದುಡ್ಡಲ್ಲಿ ಇನ್ನೊಂದು ಕೆಲಸಗಳನ್ನು, ಅಂದರೆ ಅದೇ ಕೆಲಸ ಚರಂಡಿಗೆ ಸಂಬಂಧಪಟ್ಟ ಹೊಸ ಚರಂಡಿ ಮಾಡೋಂಥದ್ದು ಇನ್ನೊಂದು ಏನಾದ್ರು ಒಂದು ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೆ ನಿಮ್ಮ ಸಪೋರ್ಟ್ ಬೇಕು. ಮತ್ತು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇದು ಅವ್ರಿಗೆ 14,500 ಏನೋ ಇನ್ನು 240 ಕಂಬದ್ದು ದುಡ್ಡು ಕೊಟ್ಟಿಲ್ಲ ಇನ್ನೂ, ಅದು ಇನ್ನೂ ಕೂಡ ಬಿಲ್ ಆಗಿಲ್ಲ ಗ್ರಾಮ ಪಂಚಾಯತಿಯಲ್ಲಿ, ಅದು ಕೂಡ ಆಗಬೇಕು ತುರ್ತಾಗಿ ಅಂತ ಹೇಳ್ತಾ ಇದ್ದೀನಿ. ಅದನ್ನು ನಾನು ಹೇಳಿದ್ದೀನಿ ಅಧಿಕಾರಿಗಳಿಗೆ. ಕೆಲಸ ಮಾಡಿದ್ದಾರೆ ಪಾಪ ಅಷ್ಟು ದಿನದಿಂದ ನಮಗೆಲ್ಲ ಬೆಳಕನ್ನು ಅವರು ಮಾಡಿರೋಂಥ ಕೆಲಸಕ್ಕೆ ನಾವು ಗೌರವ ಕೊಡಬೇಕು, ಅವ್ರಿಗೆ ದುಡ್ಡು ಕೊಡೋವಂಥ ವ್ಯವಸ್ಥೆನೂ ಮಾಡಿರಿ ಅಂತ ಹೇಳಿದ್ದೀನಿ. ಮುಂದಿನ ಸರಿ ಅವರಿಗೆ ಬಿಲ್ ಮಾಡಿಕೊಡ್ತೀವಿ ಅಂತ ನಾನು ಕೂಡ ಇವರು ಪುನೀತ್ ಅವ್ರಿಗೆ ಕೇಳ್ಕೊತಾ ಇದ್ದೀನಿ. ಆಮೇಲೆ ಇನ್ನೂ ಒಂದು ವಿಷಯ ಏನು ಹೇಳಬೇಕು ಅಂದರೆ, ಆದಷ್ಟು ನನಗೂ ಕೂಡ ನಂದು ಹೇಳ್ಬಿಡ್ತೀನಿ ಅತ್ಲಾಗೆ, ಯಾಕೆಂದರೆ ನನಗೂ ಕಳೆದ ಈಗ 3 ತಿಂಗಳಿಗೆ 28ಕ್ಕೆ 3 ತಿಂಗಳು, 3 ತಿಂಗಳು 28ನೇ ತಾರೀಕಿಗೆ ನಾನು ಕೆಲಸಕ್ಕೆ ಸೇರ್ಕೊಂಡು ನನಗೆ ಕೂಡ 2-2 ಸಾವಿರ ರೂಪಾಯಿ ಮತ್ತು ಸಭಾ ಭತ್ಯೆಗಳು ತಿಂಗಳಿಗೆ ಒಂದು ಸಭೆಗಳು ಏನು ಬರ್ತವೆ ಅದ್ರ ಭತ್ಯೆಗಳು 350 ರೂಪಾಯಿ ಅಂತೆ, ಅದ್ರ ಭತ್ಯೆಗಳು ಕೂಡ ಬಂದಿಲ್ಲ. ನನಗೂ 6,000 ರೂಪಾಯಿ ಸಂಬಳ ಪ್ಲಸ್ ಸಭಾ ಭತ್ಯೆ 3-4 ಸಭೆದು ಬಂದಿಲ್ಲ. ಅದನ್ನು ಕೂಡ ಮಾಡಿ ಅಂತಲೂ ಕೂಡ ಅಧಿಕಾರಿಗಳಿಗೆ ಮತ್ತು ಪಂಚಾಯತಿ ಅಧ್ಯಕ್ಷರುಗಳಿಗೆ ಕೊಟ್ಟಿದ್ದೀನಿ, ಸರ್ಕಾರದ ಮಟ್ಟದಲ್ಲಿ ಈ ಥರ ನಿಗ್ಲೆಕ್ಟ್ ಆಗಬಾರ್ದು ಅಂತ. ಇದಿಷ್ಟು ನನ್ನ ಮಾಹಿತಿ. ಓಕೆ, ಇನ್ನು ಎಲ್ಲೆಲ್ಲಿ ಬಲ್ಬ್ ಹೋಗಿಲ್ಲ ಅವರೆಲ್ಲರೂ ಕೂಡ ಹೇಳ್ರಿ, ಆ ಬಲ್ಬ್ ಹಾಕೋಂಥ ವ್ಯವಸ್ಥೆನ ಅವ್ರು ಮಾಡ್ತಾರೆ. ನೀವು ಎಷ್ಟು ವಾಪಸ್ ರಿಟರ್ನ್ ಕೊಡ್ತೀರೋ ವಿಷಯನ ಅಷ್ಟು ನಾವು ಕೂಡ ಕೆಲಸ ಮಾಡೋದಕ್ಕೆ ಅನುಕೂಲ ಆಗ್ತದೆ. Thank you, ಧನ್ಯವಾದಗಳು.